ಒಂದು ಹಳ್ಳಿಯ ನದಿಯ ದಡದ ಹತ್ತಿರ ಮಹೇಶ್ ಎಂಬ ವ್ಯಕ್ತಿ ಇದ್ದ. ಅವನು ಊರಿನ ಧನಿಗಳ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ. ಧನಿಗಳ ಹತ್ತಿರ ತುಂಬಾ ಸಾಕು ಜಾನುವಾರುಗಳಿದ್ದವು. ಇವನು ಪ್ರತಿದಿನ ಜಾನುವಾರುಗಳನ್ನು ಮೇಯಿಸಲು ನದಿಯ ದಡಕ್ಕೆ ಕರೆದೊಯ್ದು ಸಂಜೆ ಹಳ್ಳಿಗೆ ಮರಳುತ್ತಿದ್ದನು. ಹೀಗೆ ಒಂದು ದಿನ ಅವನು ಜಾನುವಾರುಗಳ ಜೊತೆ ನದಿ ತೀರಕ್ಕೆ ಹೋಗುತ್ತಾನೆ. ಎಲ್ಲ ಜಾನುವಾರುಗಳು ನದಿಯ ದಡದ ಹಸಿರು ಹುಲ್ಲನ್ನು ಮೇಯುತ್ತಿತ್ತು. ಆಗ ಮಹೇಶ್ ಅಲ್ಲೇ ಇದ್ದ ಒಂದು ಮರದ ಕೆಳಗೆ ಮಲಗುತ್ತಾನೆ. ಆಗ ಒಂದು ಎಮ್ಮೆ ನೀರು ಕುಡಿಯಲು ನದಿಯ ದಡಕ್ಕೆ ಬರುತ್ತದೆ. ಆಗ ನದಿಯ ನೀರು ತುಂಬಾನೇ ಅಲುಗಾಡಲು ಪ್ರಾರಂಭಿಸುತ್ತದೆ ಮತ್ತು ಒಂದು ಕೈ ನದಿಯಿಂದ ಮೇಲಕ್ಕೆ ಬರುತ್ತದೆ. ಆ ಕೈಯಲ್ಲಿರುವ ಉಗುರುಗಳನ್ನು ನೋಡಿದಾಗ ಅವು ಉಗುರುಗಳಲ್ಲ, ಬದಲಾಗಿ ಪ್ರಾಣಿಗಳನ್ನು ಬೇಟೆಯಾಡುವ ಆಯುಧದಂತೆ ಕಾಣುತ್ತಿತ್ತು ಮತ್ತು ಆ ಕೈ ನಿಧಾನವಾಗಿ ಗಾತ್ರದಲ್ಲಿ ದೊಡ್ಡದಾಗುತ್ತಿತ್ತು. ನಂತರ ಆ ಕೈ ನೀರು ಕುಡಿಯುತ್ತಿದ್ದ ಎಮ್ಮೆಯನ್ನು ಹಿಡಿದು ಎಳೆದು ನೀರಿನ ಒಳಕ್ಕೆ ಕೊಂಡೊಯ್ಯುತ್ತದೆ. ಆ ಕೈ ಒಂದು ದೆವ್ವದ್ದಾಗಿತ್ತು. ಆ ದೆವ್ವ ನದಿ ನೀರಿನಲ್ಲೇ ವಾಸಿಸುತ್ತಿತ್ತು ಮತ್ತು ನದಿ ನೀರಿನೊಳಗೆ ಇದ್ದುಕೊಂಡೇ ತನ್ನ ಬೇಟೆಗಾಗಿ ಕಾಯುತ್ತಿತ್ತು. ಹೀಗೆ ತುಂಬಾ ದಿನದಿಂದ ಹಸಿವಿನಿಂದ ಇದ್ದ ದೆವ್ವಕ್ಕೆ ಎಮ್ಮೆಯನ್ನು ತಿಂದ ನಂತರ ತುಂಬಾನೇ ಸಮಾಧಾನವಾಗುತ್ತದೆ. ಸ್ವಲ್ಪ ಸಮಯದ ನಂತರ ಎಲ್ಲವೂ ಶಾಂತವಾಗುತ್ತದೆ. ಆಗ ಮಹೇಶ ನಿದ್ದೆಗೆ ಜಾರಿ ತುಂಬಾನೇ ಹೊತ್ತಾಗಿರುತ್ತದೆ. ಅವನಿಗೆ ಎಚ್ಚರವಾಗಿ ಅವನು ತಂದ ಎಮ್ಮೆಗಳನ್ನು ನೋಡುವಾಗ ಅದರಲ್ಲಿ ಒಂದು ಎಮ್ಮೆ ಕಾಣುವುದಿಲ್ಲ. ಅವನು ಕಾಣೆಯಾದ ಎಮ್ಮೆಯನ್ನು ಹುಡುಕಲು ಪ್ರಾರಂಭಿಸುತ್ತಾನೆ. ಆದರೆ ಅವನಿಗೆ ಎಲ್ಲಿಯೂ ಎಮ್ಮೆ ಕಾಣಿಸುವುದಿಲ್ಲ. ಆಗ ಮಹೇಶನಿಗೆ ತುಂಬಾ ಭಯವಾಗುತ್ತದೆ. ಅವನು ಪ್ರಾಣಿಗಳನ್ನು ಬಿಟ್ಟು ನದಿಯ ದಡದಲ್ಲಿ ಮಲಗಿದ್ದಾನೆಂದು ಗೊತ್ತಾದರೆ ಅವನ ಧಣಿಗಳಿಗೆ ಕೋಪ ಬರುತ್ತದೆ ಎಂದು ಗಾಬರಿಗೊಳ್ಳುತ್ತಾನೆ. ನಂತರ ಅವನು ಹೆದರಿಕೊಂಡೇ ಧಣಿಗಳ ಹತ್ತಿರ ಹೋಗುತ್ತಾನೆ.
ಹೇ ಮಹೇಶ್, ಒಂದು ಎಮ್ಮೆ ಎಲ್ಲಿ ಹೋಗಿದೆ? ಅದನ್ನು ನೀನು ಬಿಟ್ಟು ಬಂದಿದ್ದೀಯಾ?
ಅದು ಅದು ಇಲ್ಲ ಧಣಿಗಳೇ, ಎಮ್ಮೆ ಎಲ್ಲಿಗೆ ಹೋಗಿದೆ ಎಂದು ನನಗೆ ಗೊತ್ತಿಲ್ಲ. ನಾನು ತುಂಬಾನೇ ಹುಡುಕಾಡಿದೆ, ಆದರೆ ನನಗೆ ಎಲ್ಲೂ ಕಾಣಿಸಲಿಲ್ಲ. ಅದು ಹುಲ್ಲು ಮೇಯುತ್ತಾ ಮೇಯುತ್ತಾ ನದಿಯ ಕಡೆ ಹೋಗಿತ್ತು. ನಾನು ನಾಳೆ ಹತ್ತಿರದ ಹಳ್ಳಿಗೆ ಹೋಗಿ ಕಂಡುಹಿಡಿಯುತ್ತೇನೆ. ಬಹುಶಃ ಅದು ಅಲ್ಲಿಗೆ ಹೋಗಿರಬಹುದು.
ಹೇ, ಏನು ಹೇಳುತ್ತಿದ್ದೀಯಾ? ನಿನಗೆ ಆ ಎಮ್ಮೆಯ ಬೆಲೆ ಎಷ್ಟು ಎಂದು ಗೊತ್ತಿದೆಯಾ? ಎಮ್ಮೆ ಸಿಗದಿದ್ದರೆ ನಿನ್ನ ಇಡೀ ವರ್ಷದ ಸಂಬಳ ನಿನಗೆ ಸಿಗುವುದೇ ಇಲ್ಲ.
ದನಿಗಳ ಮಾತುಗಳನ್ನು ಕೇಳಿ ಮಹೇಶ್ ತುಂಬಾನೇ ಗಾಬರಿಯಾಗುತ್ತಾನೆ ಮತ್ತು ಮರುದಿನ ಅವನು ಪಕ್ಕದ ಹಳ್ಳಿಗೆ ಹೋಗಿ ವಿಚಾರಿಸುತ್ತಾನೆ. ಆದರೆ ಅವನ ಎಮ್ಮೆ ಎಲ್ಲಿಯೂ ಕಂಡುಬರುವುದಿಲ್ಲ. ಮರುದಿನ ಅವನು ಪುನಃ ಜಾನುವಾರುಗಳನ್ನು ನದಿಯ ದಡದಲ್ಲಿ ಮೇಯಲು ಕರೆದೊಯ್ಯುತ್ತಾನೆ. ಆಗ ಸಂಜೆಯಾಗುತ್ತಾ ಬರುತ್ತದೆ.
ಅರೆ, ಸಂಜೆಯಾಯಿತು. ನಾನು ಇನ್ನು ಎಲ್ಲ ಜಾನುವಾರುಗಳನ್ನು ತರುತ್ತೇನೆ.
ಆಗ ಒಂದು ಎಮ್ಮೆ ಮತ್ತೆ ನೀರು ಕುಡಿಯಲು ನದಿಯ ಬಳಿ ಹೋಗುತ್ತದೆ. ಆಗ ಮತ್ತೆ ಆ ದೆವ್ವದ ಕೈ ನೀರಿನಿಂದ ಹೊರಗೆ ಬಂದು ಆ ಎಮ್ಮೆಯನ್ನು ಮತ್ತೆ ನೀರಿನ ಒಳಗೆ ಎಳೆಯುತ್ತದೆ. ನಂತರ ಮಹೇಶ್ ಆ ಎಮ್ಮೆಯನ್ನು ಹುಡುಕಲು ತುಂಬಾ ಪ್ರಯತ್ನಿಸುತ್ತಾನೆ. ಆದರೆ ಅವನಿಗೆ ಎಲ್ಲಿಯೂ ಎಮ್ಮೆ ಕಾಣಿಸುವುದಿಲ್ಲ. ನಂತರ ಮಹೇಶ್ ತುಂಬಾ ಭಯದಿಂದ ತನ್ನ ತಲೆಯನ್ನು ಬಡಿಯುತ್ತಾ ಹಳ್ಳಿಯ ಕಡೆಗೆ ಹಿಂತಿರುಗುತ್ತಾನೆ.
ಅಯ್ಯೋ ದೇವರೇ, ಇವತ್ತು ಸಹ ನನ್ನ ಎಮ್ಮೆ ಕಾಣೆಯಾಗಿದೆ. ನನ್ನನ್ನು ಮೂರ್ಖ ಎಂದುಕೊಂಡಿದ್ದೀಯಾ? ನನಗೆ ಈಗಲೇ ಸತ್ಯವನ್ನು ಹೇಳು. ನೀನು ನನ್ನ ಎಮ್ಮೆಗಳನ್ನು ಎಷ್ಟು ಬೆಲೆಗೆ ಮಾರಾಟ ಮಾಡಿದ್ದೀಯಾ? ಇಲ್ಲದಿದ್ದರೆ ನಾನು ನಿನ್ನನ್ನು ಪೊಲೀಸರಿಗೆ ಒಪ್ಪಿಸುತ್ತೇನೆ.
ಇಲ್ಲ ಇಲ್ಲ ಧಣಿಗಳೇ, ನಾನು ಅಂತಹ ತಪ್ಪು ಕೆಲಸವನ್ನು ಎಂದಿಗೂ ಮಾಡಲು ಸಾಧ್ಯವಿಲ್ಲ. ನಾನು ಬಡವನಾಗಿರಬಹುದು, ಆದರೆ ನನ್ನ ಪ್ರಾಮಾಣಿಕತೆಯನ್ನು ಅನುಮಾನಿಸಬೇಡಿ. ಏನೇ ಆಗಲಿ, ನಾನು ಖಂಡಿತವಾಗಿಯೂ ನಿಮ್ಮ ಎಮ್ಮೆಯನ್ನು ಹುಡುಕುತ್ತೇನೆ.
ಮರುದಿನ ಮುಂಜಾನೆಯಾಗುತ್ತಿದ್ದಂತೆ ಮಹೇಶ ಒಬ್ಬನೇ ನದಿಯ ಕಡೆಗೆ ಹೋಗುತ್ತಾನೆ.
ನಾನು ಕೊನೆಯ ಬಾರಿಗೆ ಎಮ್ಮೆ ಇಲ್ಲಿ ನೀರು ಕುಡಿಯುವುದನ್ನು ನೋಡಿದ್ದೆ. ಅದರ ನಂತರವೇ ಎಮ್ಮೆ ಕಣ್ಮರೆಯಾಗಿದ್ದು. ಇದು ಹೇಗೆ ಸಾಧ್ಯ? ಅಷ್ಟು ದೊಡ್ಡ ಎಮ್ಮೆ ಕಣ್ಣಿಗೆ ಕಾಣದಂತೆ ಕಣ್ಮರೆಯಾಗಲು ಹೇಗೆ ಸಾಧ್ಯ? ಇಲ್ಲಿ ಏನೋ ಸಮಸ್ಯೆ ಇದೆ.
ಹೀಗೆ ಯೋಚಿಸುತ್ತಾ ಯೋಚಿಸುತ್ತಾ ಅವನು ನದಿಯ ನೀರಿಗೆ ಕಾಲಿಡುತ್ತಾನೆ. ಆಗ ಇದ್ದಕ್ಕಿದ್ದಂತೆ ಅಲ್ಲಿ ಹವಾಮಾನ ಬದಲಾಗುತ್ತದೆ. ಬಲವಾದ ಗಾಳಿ ಬೀಸುತ್ತದೆ ಮತ್ತು ಆಳವಾದ ಕಪ್ಪು ಮೋಡಗಳು ಸುತ್ತುವರಿಯುತ್ತವೆ. ಹಗಲಿನ ಕತ್ತಲೆ ರಾತ್ರಿಯಾಗಿ ಬದಲಾಗುತ್ತದೆ. ಆಗ ಮಹೇಶನಿಗೆ ಎಲ್ಲವೂ ಅರ್ಥವಾಗುತ್ತದೆ. ಆಗ ಇದ್ದಕ್ಕಿದ್ದಂತೆ ನೀರಿನಲ್ಲಿ ಸ್ವಲ್ಪ ಚಲನವಲನ ಶುರುವಾಗುತ್ತದೆ. ನಂತರ ನೀರಿನ ಒಳಗಿಂದ ಒಂದು ಕೊಳಕು ಕೈ ಹೊರಗೆ ಬಂದು ಅವನ ಕುತ್ತಿಗೆಯನ್ನು ಹಿಡಿದು ನೀರಿನ ಒಳಗೆ ಎಳೆಯುತ್ತದೆ. ಮಹೇಶನಿಗೆ ಈಜುವುದು ಬರುತ್ತಿರಲಿಲ್ಲ. ನಂತರ ನೀರಿನೊಳಗಿನಿಂದ ಉಸಿರಾಡಲು ಆಗದೆ ಅವನು ಆ ಕೂಡಲೇ ಸತ್ತು ಹೋಗುತ್ತಾನೆ. ರೀ, ನೋಡಿದ್ದೀರಾ, ಆ ಮಹೇಶ ನಮ್ಮ ಎರಡೆರಡು ಎಮ್ಮೆಗಳೊಂದಿಗೆ ಊರಿನಿಂದ ಓಡಿ ಹೋಗಿದ್ದಾನೆ. ನಾನು ತುಂಬಾ ಸಲ ಹೇಳಿದ್ದೆ ಅವನನ್ನು ಅತಿಯಾಗಿ ನಂಬಬೇಡಿ ಎಂದು. ಆದರೆ ನಿಮ್ಮ ಬುದ್ಧಿ ನಿಮ್ಮ ಕೈಯಲ್ಲಿ ಇರಲೇ ಇಲ್ವಲ್ಲ. ಈಗ ನೀವೇನು ಮಾಡುತ್ತೀರಾ? ಅವನನ್ನು ಎಲ್ಲಿ ಹುಡುಕುತ್ತೀರಾ?
ಅರೆ, ನೀನೇನು ಚಿಂತಿಸಬೇಡ, ಅವನು ಸಮಾಧಿಯಲ್ಲಿದ್ದರೂ ಸಹ ನಾನು ಕಂಡುಹಿಡಿಯುತ್ತೇನೆ.
ನಂತರ ಆ ದನಿ ಮಹೇಶ ತನ್ನ ಎರಡು ಎಮ್ಮೆಗಳೊಂದಿಗೆ ಊರು ಬಿಟ್ಟು ಹೋಗಿದ್ದಾನೆ ಎಂಬ ಸುದ್ದಿಯನ್ನು ಇಡೀ ಹಳ್ಳಿಯಲ್ಲಿ ಹರಡಿಸುತ್ತಾನೆ. ಗ್ರಾಮಸ್ಥರು ಕೂಡ ಅದನ್ನು ನಂಬುತ್ತಾರೆ. ನಂತರ ನಿಧಾನವಾಗಿ ಸಮಯ ಕಳೆದು ಹೋಗುತ್ತದೆ ಮತ್ತು ಗ್ರಾಮಸ್ಥರು ಮಹೇಶನನ್ನು ಸಂಪೂರ್ಣವಾಗಿ ಮರೆತು ಬಿಡುತ್ತಾರೆ. ಆದರೆ ಸಾಮಾನ್ಯವಲ್ಲದ ಒಂದು ವಿಷಯವೆಂದರೆ ಆಗಾಗ್ಗೆ ಹಳ್ಳಿಯಿಂದ ಒಬ್ಬೊಬ್ಬರೇ ಕಣ್ಮರೆಯಾಗುವ ಸುದ್ದಿ ಕೇಳಿಬರುತ್ತಿತ್ತು. ಹೀಗೆ ಒಂದು ದಿನ ರೇಖಾ ಮತ್ತು ಶ್ವೇತಾ ಎಂಬ ಇಬ್ಬರು ಸ್ನೇಹಿತರು ಹಸಿರು ಹುಲ್ಲು ಕತ್ತರಿಸಲು ನದಿಯ ದಡಕ್ಕೆ ಹೋಗುತ್ತಾರೆ. ರೇಖಾ, ನಾವಿನ್ನು ಹೊರಡೋಣ. ಇನ್ನು ನಾವು ಹಳ್ಳಿ ತಲುಪುವ ಹೊತ್ತಿಗೆ ಕತ್ತಲೆಯಾಗುತ್ತದೆ. ಹೌದು ಶ್ವೇತಾ, ಬೇಗ ಹೋಗುವ. ನನಗೆ ಈಗ ತುಂಬಾ ಬಾಯಾರಿಕೆಯಾಗುತ್ತಿದೆ. ನಾನು ಸ್ವಲ್ಪ ನೀರು ಕುಡಿದು ಬರುತ್ತೇನೆ, ಆಮೇಲೆ ಹೊರಡೋಣ. ಅಲ್ಲಿಯವರೆಗೆ ನೀನು ಅಲ್ಲಿರುವ ಹುಲ್ಲನ್ನು ಕಟ್ಟುತ್ತಾ ಇರು. ನಾನು ನನ್ನ ಕೈ ಮತ್ತು ಮುಖವನ್ನು ತೊಳೆದು ನೀರು ಕುಡಿದು ಬರುತ್ತೇನೆ. ನಂತರ ಶ್ವೇತಾ ಹೋಗಿ ಕತ್ತರಿಸಿದ ಹುಲ್ಲನ್ನು ಕಟ್ಟಲು ಪ್ರಾರಂಭಿಸುತ್ತಾಳೆ. ಸ್ವಲ್ಪ ಸಮಯದ ನಂತರ ಶ್ವೇತಾಳಿಗೆ ಇದ್ದಕ್ಕಿದ್ದಂತೆ ನೆನಪಾಗುತ್ತದೆ, ನಾನು ಎಲ್ಲ ಹುಲ್ಲುಗಳನ್ನು ಕಟ್ಟಿ ಆಯಿತು, ಆದರೆ ರೇಖಾ ಇನ್ನೂ ಬಂದಿಲ್ಲವಲ್ಲ ಎಂದು. ಹೇ ರೇಖಾ, ಎಲ್ಲಿದ್ದೀಯಾ? ಬಾ ಬೇಗ, ತಡವಾಗುತ್ತಿದೆ. ಎಲ್ಲಿದ್ದೀಯಾ ನೀನು? ಆಗ ಅಲ್ಲಿಯೇ ನದಿಯ ನೀರಿನಲ್ಲಿ ಸಂತೋಷದಿಂದ ಸ್ನಾನ ಮಾಡುತ್ತಿದ್ದ ದೆವ್ವವನ್ನು ಶ್ವೇತಾ ನೋಡಿ ತುಂಬಾನೇ ಭಯಪಡುತ್ತಾಳೆ. ಆಗಲೇ ಅವಳು ಮರದ ಹಿಂದೆ ಅಡಗಿ ಕುಳಿತ ರೇಖಾಳನ್ನು ನೋಡುತ್ತಾಳೆ. ರೇಖಾ ಕೈ ಸನ್ನೆ ಮಾಡಿ ಶ್ವೇತಾಳನ್ನು ಅಲ್ಲಿಂದ ಓಡಿ ಹೋಗಲು ಹೇಳುತ್ತಿರುತ್ತಾಳೆ. ಅಯ್ಯೋ ದೇವರೇ, ರೇಖಾ ಆ ದೆವ್ವದ ಪಕ್ಕದಲ್ಲಿಯೇ ಇದ್ದಾಳೆ. ಈಗ ಆ ದೆವ್ವ ನನ್ನನ್ನು ನೋಡಿದರೆ ಏನು ಮಾಡೋದು? ನಾನು ಈಗಲೇ ಇಲ್ಲಿಂದ ಓಡಿ ಹೋಗುತ್ತೇನೆ ಎಂದು ಹೇಳಿ ಶ್ವೇತಾ ಅಲ್ಲಿಂದ ಓಡುತ್ತಾಳೆ. ಆಗ ಅಲ್ಲೇ ಇದ್ದ ಹುಲ್ಲಿನ ರಾಶಿಗೆ ಕಾಲು ಸಿಲುಕಿ ಅವಳು ಬೀಳುತ್ತಾಳೆ. ಆಗ ಅವಳು ಕಿರುಚಿದ ಶಬ್ದ ಕೇಳಿ ಆ ದೆವ್ವ ಅವಳ ಹತ್ತಿರ ಬರುತ್ತದೆ ಮತ್ತು ಅವಳ ಕುತ್ತಿಗೆಯನ್ನು ಜೋರಾಗಿ ಹಿಡಿಯುತ್ತದೆ. ಅದನ್ನು ನೋಡಿ ರೇಖಾ ಅಲ್ಲಿಗೆ ಓಡಿ ಬರುತ್ತಾಳೆ. ನೋಡು, ನೀನು ನನ್ನ ಸ್ನೇಹಿತೆಯನ್ನು ದಯವಿಟ್ಟು ಬಿಟ್ಟು ಬಿಡು. ನಾವು ನಿನಗೆ ಏನು ಮಾಡಿದ್ದೇವೆ? ನಾವು ಖಾಲಿ ಹುಲ್ಲನ್ನು ಕೊಯ್ಯಲು ಬಂದಿದ್ದೇವೆ ಅಷ್ಟೇ. ಅರೆ, ನೀನು ಯಾಕೆ ಇಲ್ಲಿಗೆ ಬಂದಿದ್ದೀಯ ರೇಖಾ? ಹೋಗು, ಬೇಗ ಇಲ್ಲಿಂದ ಓಡಿ ಹೋಗು. ಇಲ್ಲ ಇಲ್ಲ, ನಾನು ನಿನ್ನ ಬಿಟ್ಟು ಎಲ್ಲೂ ಹೋಗಲ್ಲ. ಓ ದೆವ್ವವೇ, ಅವಳನ್ನು ಬಿಟ್ಟು ನೀನು ನನ್ನನ್ನು ಕೊಂದು ಬಿಡು ದಯವಿಟ್ಟು. ಅವರಿಬ್ಬರ ಪ್ರೀತಿಯನ್ನು ನೋಡಿ ಒಂದು ಕ್ಷಣ ಆ ದೆವ್ವವು ಶಾಂತವಾಗುತ್ತದೆ.
ಸರಿ, ಹಾಗಾದರೆ ನಾನು ನಿಮ್ಮಿಬ್ಬರನ್ನು ಬಿಡಲು ಸಿದ್ಧಳಿದ್ದೇನೆ. ಆದರೆ ನಿಮಗೆ ಒಂದು ಷರತ್ತು ಇದೆ. ನೀವು ಪ್ರತಿದಿನ ನನಗೆ ಒಂದೊಂದು ಬೇಟೆಯನ್ನು ತಂದು ಕೊಡಬೇಕು. ನನ್ನ ಹಸಿವನ್ನು ನೀಗಿಸಲು ನಾನು ಅದನ್ನು ತಿನ್ನುತ್ತೇನೆ. ಅಕಸ್ಮಾತ್ ನೀವು ಬೇಟೆಯನ್ನು ತರದಿದ್ದರೆ ನಾನು ನಿಮ್ಮಿಬ್ಬರನ್ನೂ ತಿನ್ನುವ ಮೂಲಕ ನನ್ನ ಹಸಿವನ್ನು ನೀಗಿಸುತ್ತೇನೆ. ನನ್ನ ಜೊತೆ ನೀವಿಬ್ಬರೂ ಯಾವುದೇ ತಂತ್ರಗಳನ್ನು ಮಾಡಲು ಸಾಧ್ಯವಿಲ್ಲ. ಅದಕ್ಕಾಗಿಯೇ ನಾನು ರೇಖಾಳ ದೇಹದಲ್ಲಿ ಸೇರಿ ನಿಮ್ಮ ಜೊತೆಯೇ ಇರುತ್ತೇನೆ.
ಇದನ್ನು ಕೇಳಿ ಅವರಿಬ್ಬರಿಗೂ ತುಂಬಾನೇ ಭಯವಾಗುತ್ತದೆ. ತಮ್ಮ ಜೀವವನ್ನು ಉಳಿಸಲು ಅವರು ಪ್ರತಿದಿನ ಆ ದೆವ್ವಕ್ಕೆ ಯಾವುದಾದರೂ ಬಲಿ ನೀಡಲು ಅವರು ಒಪ್ಪುತ್ತಾರೆ. ನಂತರ ಆ ದೆವ್ವ ರೇಖಾಳ ದೇಹದ ಒಳಗೆ ಸೇರಿಕೊಳ್ಳುತ್ತದೆ ಮತ್ತು ಅವರೊಂದಿಗೆ ಹಳ್ಳಿಗೆ ಹೋಗುತ್ತದೆ.
ಹೇ ಶ್ವೇತಾ, ಈಗ ನೀನು ನಿನ್ನ ಮನೆಗೆ ಹೋಗು ಮತ್ತು ನಾಳೆ ನೀನು ನನಗೊಂದು ಬೇಟೆಯನ್ನು ನದಿಯ ಹತ್ತಿರ ಕರೆದುಕೊಂಡು ಬಾ. ಇಲ್ಲದಿದ್ದರೆ ನಾನು ಈ ರೇಖಾಳನ್ನು ಕೊಂದು ತಿನ್ನುತ್ತೇನೆ.
ಮರುದಿನ ಅವರಿಬ್ಬರೂ ಸೇರಿ ಅದೇ ಹಳ್ಳಿಯಲ್ಲಿರುವ ಗೀತಾಳ ಬಳಿ ಹೋಗಿ ಹುಲ್ಲು ತರುವ ನೆಪ ಹೇಳಿ ಅವಳನ್ನು ನದಿಯ ಬಳಿ ಕರೆದುಕೊಂಡು ಬರುತ್ತಾರೆ. ನದಿಯ ದಡವನ್ನು ತಲುಪುತ್ತಿದ್ದಂತೆ ರೇಖಾ ಒಂದು ದೆವ್ವವಾಗಿ ಬದಲಾಗುತ್ತಾಳೆ. ನಂತರ ಅವಳು ಗೀತಾಳನ್ನು ಕೊಂದು ಬಿಡುತ್ತಾಳೆ.
ತುಂಬ ದಿನಗಳ ನಂತರ ನನಗೆ ಮನುಷ್ಯನ ರಕ್ತ ಸಿಕ್ಕಿದೆ. ಇದರಿಂದ ನನ್ನ ಶಕ್ತಿ ಇನ್ನೂ ಹೆಚ್ಚಾಗಿದೆ. ನಡಿ, ಇನ್ನು ನಾವು ಹಳ್ಳಿಗೆ ಹಿಂತಿರುಗೋಣ. ನಾಳೆ ಇನ್ನೊಂದು ಬೇಟೆಯನ್ನು ಹುಡುಕಿಕೊಡು.
ಹೀಗೆ ಅವರಿಬ್ಬರು ದಿನಾಲೂ ಅನೇಕ ಹಳ್ಳಿಗರನ್ನು ಉಪಾಯದಿಂದ ನದಿಯ ದಡಕ್ಕೆ ಕರೆದುಕೊಂಡು ಬರುತ್ತಾರೆ. ನಂತರ ಆ ದೆವ್ವ ಅವರನ್ನೆಲ್ಲ ತಿಂದು ಹಸಿವನ್ನು ನೀಗಿಸುತ್ತಿತ್ತು. ಹೀಗೆ ಒಂದು ದಿನ. ದೇವರೇ, ನಮ್ಮ ಜೀವ ಉಳಿಸಲು ನಾವು ಪ್ರತಿದಿನ ಆ ದೆವ್ವಕ್ಕೆ ಹಳ್ಳಿಯ ಮುಗ್ಧ ಜನರನ್ನು ಬಲಿ ಕೊಡುತ್ತಿದ್ದೇವೆ. ಆ ದಿನ ನಾವೇ ಬಲಿಯಾಗುತ್ತಿದ್ದರೆ ನಮ್ಮಿಂದ ಇಷ್ಟೊಂದು ಮುಗ್ಧ ಜನರು ಸಾಯುತ್ತಿರಲಿಲ್ಲ. ನಮಗೆ ಆ ಪಾಪ ಇನ್ನು ಬೇಡ. ಸಾಕು ಸಾಕು, ನಾನು ಈಗಲೇ ಗ್ರಾಮಸ್ಥರಿಗೆ ಎಲ್ಲ ವಿಷಯವನ್ನು ಹೇಳುತ್ತೇನೆ. ಅವಳು ರೇಖಾ ಅಲ್ಲ, ಅವಳ ದೇಹದ ಒಳಗೆ ನದಿಯಲ್ಲಿರುವ ದೆವ್ವ ಸೇರಿಕೊಂಡಿದೆ ಎಂದು. ಆಗ ಗ್ರಾಮಸ್ಥರೇ ಈ ದೆವ್ವಕ್ಕೆ ತಕ್ಕ ಪಾಠ ಕಲಿಸುತ್ತಾರೆ. ನಂತರ ಶ್ವೇತಾ ಊರಿನ ದನಿಗಳ ಬಳಿ ಹೋಗಿ ನಡೆದ ಎಲ್ಲ ವಿಷಯವನ್ನು ಹೇಳುತ್ತಾಳೆ.
ಅಯ್ಯೋ, ನನಗೆ ಈಗ ಗೊತ್ತಾಗುತ್ತಿದೆ ನನ್ನ ಮಹೇಶ ಮತ್ತು ಎಮ್ಮೆಗಳೆಲ್ಲ ಕಾಣೆಯಾಗಿದ್ದಕ್ಕೆ ಕಾರಣವೇನೆಂದು. ಪಾಪ, ಅವನ ಮೇಲೆ ಸುಳ್ಳು ಆಪಾದನೆ ಹಾಕಿಬಿಟ್ಟೆವಲ್ಲ, ನಮ್ಮಿಂದ ದೊಡ್ಡ ತಪ್ಪಾಯಿತು. ಇದಕ್ಕೆಲ್ಲ ಪರಿಹಾರ ಹುಡುಕಲೇಬೇಕು.
ನಂತರ ಮರುದಿನ ಮುಖ್ಯಸ್ಥರು ಒಬ್ಬ ತಾಂತ್ರಿಕನನ್ನು ಆ ನದಿ ಬಳಿಗೆ ಕರೆದುಕೊಂಡು ಬರುತ್ತಾರೆ. ಆಗ ಅಲ್ಲಿಗೆ ಊರಿನ ಒಬ್ಬನನ್ನು ಶ್ವೇತಾ ಮತ್ತು ರೇಖಾ ಅದಾಗಲೇ ಕರೆದುಕೊಂಡು ಬಂದಿದ್ದರು.
ನೋಡಿ ತಾಂತ್ರಿಕರೇ, ಆ ದೆವ್ವವನ್ನು ಎದುರಿಸುವ ಶಕ್ತಿ ನಮಗೆ ಯಾರಿಗೂ ಇಲ್ಲ. ಆದರೂ ನಾವು ನಿಮ್ಮ ಜೊತೆ ಸೇರಿ ಕೈಲಾದಷ್ಟು ಪ್ರಯತ್ನ ಪಡುತ್ತೇವೆ.
ನಂತರ ತಾಂತ್ರಿಕ ಪೂಜೆಯನ್ನು ಪ್ರಾರಂಭಿಸುತ್ತಾನೆ. ರೇಖಾಳ ದೇಹದಿಂದ ಆ ದೆವ್ವವನ್ನು ಹೊರತರಲು ಪೂಜೆ ಮಾಡುತ್ತಾನೆ. ಆಗ ರೇಖಾಳ ರೂಪದಲ್ಲಿದ್ದ ಆ ದೆವ್ವ ಜೋರಾಗಿ ನಗಲು ಪ್ರಾರಂಭಿಸುತ್ತದೆ.
ಹ ಹ ಹ ಹ ರೇಖಾಳನ್ನು ನನ್ನಿಂದ ದೂರ ಮಾಡಬಹುದು ಎಂದು ನೀವು ಭಾವಿಸಿದ್ದೀರಾ? ಈಗ ಈ ರೇಖಾಳ ಜೊತೆ ಶ್ವೇತಾನೂ ಸಾಯುತ್ತಾಳೆ ಮತ್ತು ನೀವೆಲ್ಲರೂ ಒಟ್ಟಾಗಿ ನನ್ನ ಬಲಿಪಶುಗಳಾಗುತ್ತೀರಿ.
ನಂತರ ಆ ದೆವ್ವ ದಾಳಿ ಮಾಡುವ ಮೊದಲೇ ಮಹೇಶನ ಆತ್ಮವು ಆ ಮುಖ್ಯಸ್ಥನ ದೇಹವನ್ನು ಪ್ರವೇಶಿಸುತ್ತದೆ.
ಧರ್ಮ ಯಾವತ್ತೂ ಉಳಿಯುತ್ತದೆ ಮತ್ತು ಈಗ ನಿನ್ನನ್ನು ಎದುರಿಸುವ ಶಕ್ತಿ ನನ್ನಲ್ಲಿದೆ. ಇನ್ನು ನಾನು ನನ್ನ ಗ್ರಾಮಸ್ಥರನ್ನು ಮುಟ್ಟಲೂ ಸಹ ನಿನಗೆ ಬಿಡೋದಿಲ್ಲ.
ಆಗ ತಾಂತ್ರಿಕ ನಿರಂತರವಾಗಿ ಮಂತ್ರವನ್ನು ಪಠಿಸುತ್ತಾನೆ. ಇದರಿಂದಾಗಿ ಆ ದೆವ್ವದ ಶಕ್ತಿಗಳು ದುರ್ಬಲಗೊಳ್ಳಲು ಪ್ರಾರಂಭಿಸುತ್ತವೆ. ಮತ್ತೊಂದೆಡೆ ಮುಖ್ಯಸ್ಥರ ರೂಪದಲ್ಲಿದ್ದ ಮಹೇಶ್ ಆ ದೆವ್ವದ ಕುತ್ತಿಗೆಯನ್ನು ಜೋರಾಗಿ ಹಿಡಿಯುತ್ತಾನೆ. ಸ್ವಲ್ಪ ಸಮಯದ ನಂತರ ಆ ದೆವ್ವ ರೇಖಾಳ ದೇಹವನ್ನು ಬಿಟ್ಟು ಅಲ್ಲಿಂದ ಕಣ್ಮರೆಯಾಗುತ್ತದೆ ಮತ್ತು ಮಹೇಶನು ಸಹ ಬೆಳಕಿನ ಚೆಂಡಾಗಿ ನದಿಯ ನೀರಿನೊಳಗೆ ಹೋಗಿ ಬಿಡುತ್ತಾನೆ. ಆ ದಿನದ ನಂತರ ನದಿಯಲ್ಲಿನ ಆ ದೆವ್ವದ ತೊಂದರೆ ದೂರವಾಗುತ್ತದೆ. ಯಾಕೆಂದರೆ ಆ ಮಹೇಶನ ಆತ್ಮ ಗ್ರಾಮಸ್ಥರನ್ನು ರಕ್ಷಿಸಲು ಅದೇ ನದಿಯ ಹತ್ತಿರ ಇರುತ್ತದೆ.